ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to our YouTube channel N S P YouTube ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ಬೆಣ್ಣೆಯಿಂದ ಯಾವ ರೀತಿ ತುಪ್ಪ ಮಾಡ್ಕೊಬೋದು ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಆದಷ್ಟು ನೀವು ದೊಡ್ಡ ಬಾಣಲೆನ ಇಟ್ಕೊಳ್ಳಿ. ನಾನಿಲ್ಲಿ ಮುಕ್ಕಾಲು ಕೆ ಜಿಯಷ್ಟು ಬೆಣ್ಣೆನ ಈ ಬಾಣಲೆಯಲ್ಲಿ ಹಾಕ್ಕೊತಾ ಇದ್ದೀನಿ. ಬೆಣ್ಣೆ ಕ್ವಾಂಟಿಟಿ ಜಾಸ್ತಿ ಇತ್ತಂದರೆ ನೀವು ದೊಡ್ಡ ಬಾಣಲೆನ ಇಟ್ಕೊಳ್ಳಿ. ನೋಡಿ, ಇವಾಗ ಇದನ್ನು ಫಸ್ಟು ಹೈ ಫ್ಲೇಮಲ್ಲೇ ಇಟ್ಕೋಬೇಕು. ನಾವು ಬೆಣ್ಣೆ ಕರ್ಗೋತನ ಹೈ ಫ್ಲೇಮಲ್ಲಿ ಇಟ್ಕೋಬೇಕು. ಬೆಣ್ಣೆ ಕರಗಿದ ನಂತರ ನಾವು ಇದನ್ನು ಲೋ ಫ್ಲೇಮಲ್ಲಿ ಇಟ್ಕೋಬೇಕು. ನೋಡಿ, ಇವಾಗ ಬೆಣ್ಣೆ ಕರಗಿದೆ. ಇದು ನಾನು ಊರಿಂದ ತೊಗೊಂಬಂದಿದ್ದು ಹಸುವಿಂದು ಬೆಣ್ಣೆ ಇದು. ನಮ್ಮೂರಲ್ಲೆಲ್ಲ ಸಿಕ್ಸ್ ಫಿಫ್ಟಿ ಸಿಕ್ಸ್ ಹಂಡ್ರೆಡ್ ಈ ರೀತಿ ಇದೆ ಬೆಣ್ಣೆ ರೇಟು. ನಾನಿಲ್ಲಿ ಸಿಕ್ಸ್ ಹಂಡ್ರೆಡ್ ರುಪೀಸ್ ಕೊಟ್ಟಿದ್ದೀನಿ. ನೋಡಿ, ಇವಾಗ ಎಲ್ಲ ಕರಗಿದೆ. ಇದರಲ್ಲಿ ಈ ವೈಟ್ ಪಾರ್ಟ್ಸ್ ಕಾಣಿಸ್ತಿದೆಯಲ್ಲ, ಅದೆಲ್ಲ ಕರಗೋ ಥರ ಆದಮೇಲೆ ಲೋ ಫ್ಲೇಮಲ್ಲಿ ಇಟ್ಕೋಬೇಕು. ಇವಾಗ ಇದಕ್ಕೆ ಒಂದು ಬೆಳ್ಳುಳ್ಳಿನ ಸಿಪ್ಪೆ ಸಮೇತ ಜಜ್ಜಿ ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಎರಡು ಒಣಮೆಣ್ಸಿನ್ಕಾಯಿನ ಮುರಿದು ಹಾಕ್ಕೊಂಡಿದ್ದೀನಿ. ಲವಂಗ ಇಲ್ಲಿ ನಾಲ್ಕರಿಂದ ಐದು ಲವಂಗ ಹಾಕ್ಕೊತಾ ಇದ್ದೀನಿ. ಎರಡು ವೀಳ್ಯದೆಲೆ ಹಾಕ್ಕೊತಾ ಇದ್ದೀನಿ. ನೀವೇನಾದರೂ ಕ್ವಾಂಟಿಟಿ ಕಮ್ಮಿ ಇತ್ತಂದರೆ ಕಮ್ಮಿ ಹಾಕ್ಕೊಳ್ಳಿ. ನೋಡಿ, ಎರಡು ವೀಳ್ಯದೆಲೆ ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಒಂದು ಟೇಬಲ್ಸ್ ಟೇಬಲ್ ಸ್ಪೂನಷ್ಟು ಮೆಂತ್ಯನ ಸ್ವಲ್ಪ ಬಿಸಿ ಮಾಡ್ಕೊಂಡು ಕುಟ್ಟಿ ಪುಡಿ ಮಾಡಿ ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಅರಿಶಿನ ಹಾಕ್ಕೊತಾ ಇದ್ದೀನಿ. ಕೆಲವರು ಬೆಣ್ಣೆ ಸ್ವಲ್ಪ ಲೈಟ್ ಕಲರ್ ಇರಲಿ, ಲೆಮನ್ ಎಲ್ಲೋ ಕಲರ್ ಬರಬೇಕು ಅಂದರೆ ಸ್ವಲ್ಪ ಅರಿಶಿನ ನೀವು ಕಮ್ಮಿ ಹಾಕ್ಕೊಳ್ಳಿ. ಇದ್ರ ಜೊತೆಗೆ ಒಂದು ಎರಡು ಕಾಳಷ್ಟು ಉಪ್ಪು, ಒಂದು ನಾಲ್ಕು ಏಲಕ್ಕಿನ ಸಿಪ್ಪೆ ತೆಗೆದು ಕುಟ್ಟಿ ಪುಡಿ ಮಾಡಿ ಇದಕ್ಕೆ ಹಾಕ್ಕೊತಾ ಇದ್ದೀನಿ. ನೋಡಿ, ಇವಾಗ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಒಂದು ಸ್ಪೂನ್ ಸಹಾಯದಿಂದ. ಸಿಮ್ಮಲ್ಲಿರಲಿ ಫ್ರೆಂಡ್ಸು, ದಯವಿಟ್ಟು ನೀವು ಇದನ್ನು ಉರಿ ಜಾಸ್ತಿ ಮಾಡಬೇಡಿ. ಮತ್ತು ನೀವು ತುಪ್ಪ ಕಾಯಿಸ್ಬೇಕಾದ್ರೆ ಆಚೆ ಈಚೆ ಎಲ್ಲೂ ಹೋಗಬೇಡಿ. ಸ್ವಲ್ಪ ಯಾಮಾರಿದ್ರು ತುಪ್ಪ ಕಪ್ಪಗಾಗ್ಬಿಡುತ್ತೆ, ತಳ ಹಿಡ್ಕೊಂಡು ಸೀದೋಗತ್ತೆ. ನೋಡಿ, ಇವಾಗ ಈ ವೈಟ್ ಪಾರ್ಟ್ಸ್ ಎಲ್ಲ ನೀಟಾಗಿ ಕರಗಬೇಕು. ಇದೆಲ್ಲ ಮಜ್ಜಿಗೆ ಅಂಶ, ಇದೆಲ್ಲ ಇದೆಲ್ಲ ತಳಗೆ ಹೋಗುತ್ತೆ. ಅಲ್ಲಿ ತನಕ ನೀವು ಕಾಯಿಸ್ಕೋಬೇಕಾಗುತ್ತೆ. ಫ್ರೆಂಡ್ಸ್, ನೀವು ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಹಾಕೋದ್ರಿಂದ ಖಾರ ಆಗುತ್ತೆ ಏನು ಅಂದ್ಕೊಬೇಡಿ. ಇದು ಖಾರ ಆಗಲ್ಲ. ಕೆಲವರಿಗೆ ಡೈಜೆಷನ್ ಆಗಲ್ಲ. ಇವಾಗ ಬೆಣ್ಣೆ ತುಪ್ಪ ತಿಂದಾಗ ಈ ರೀತಿ ಮೆಣಸಿನ್ಕಾಯಿ, ಲವಂಗ ಮತ್ತು ಬೆಳ್ಳುಳ್ಳಿ ಎಲ್ಲ ಹಾಕ್ಕೊಂಡ್ರೆ ಅವ್ರಿಗೆ ಡೈಜೆಷನ್ ಚೆನ್ನಾಗಾಗತ್ತೆ. ಅದೇ ತೇಗ್ ಬರುತ್ತಲ್ಲ, ಆ ಥರ ಬರಲ್ಲ. ಬೇಕಂದರೆ ನೀವು ಇದಕ್ಕೆ ತುಳಸಿನೂ ಹಾಕ್ಕೊಬೋದು. ನಾವು ಊರಲ್ಲೆಲ್ಲ ಇದಕ್ಕೆ ತುಳಸಿ ಹಾಕ್ಕೊತೀವಿ. ಆದರೆ ನಮ್ಮ ಮನೇಲಿ ತುಳಸಿ ಗಿಡ ಒಣಗೋಗಿತ್ತು, ಅದಕ್ಕೋಸ್ಕರ ತುಳಸಿ ಹಾಕಿಲ್ಲ ನಾನಿಲ್ಲಿ. ಫ್ರೆಂಡ್ಸ್, ನೀವು ಒಂಥರ ನೀವು ಒಂದ್ಸಲ ಈ ಥರ ತುಪ್ಪನ ಕಾಯಿಸಿ ನೋಡಿ. ನಾನು ಆ ಬರೀ ಇದೇನು ಮೆಣಸಿನ್ಕಾಯಿ ಇದು ಬೆಳ್ಳುಳ್ಳಿ ಹಾಕ್ದಲೇ ಕಾಯಿಸಿ ನೋಡಿದ್ದೀನಿ, ಈ ಥರನೂ ಕಾಯಿಸ್ಕೊತೀನಿ. ನನಗೆ ಈ ಥರ ಇಷ್ಟ ಆಗುತ್ತೆ, ಅದಕ್ಕೋಸ್ಕರ ನಾನು ಈ ಥರನ ಕಾಯಿಸ್ಕೊತೀನಿ. ಇವಾಗ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ನಿಮಗೆ ಹೇಗೆ ಬಂತು ಅಂತ ಹೇಳಿ. ನೀವು ಇಷ್ಟಪಡ್ತೀರಾ, ಖಂಡಿತ ಇದನ್ನು ಇಷ್ಟಪಡ್ತೀರಾ. ನೋಡಿ, ಇವಾಗ ತುಪ್ಪ ಆಗಿದೆ ಅಂತ ನಮ್ಗೆ ಹೇಗೆ ಗೊತ್ತಾಗುತ್ತೆ ಅಂತಂದರೆ, ನೋಡಿ ಇದು ದೊಡ್ಡ ದೊಡ್ಡ ಗುಳ್ಳೆ ಬರುತ್ತೆ, ಬಬಲ್ಸ್ ದೊಡ್ಡ ದೊಡ್ಡದಾಗಿ ಬರುತ್ತೆ, ಆವಾಗ ಆಗಿದೆ. ಮತ್ತು ನಾವು ಹಾಕಿರೋ ಬೆಳ್ಳುಳ್ಳಿ ಎಲೆ ಅದೆಲ್ಲ ನೋಡಿ ತೇಲ್ತಾ ಬಂದಿದೆ, ಇವಾಗ ಇದಾಗಿದೆ. ಹಾಗೂ ಏನಾದರೂ ನಿಮ್ಗೆ ಗೊತ್ತಾಗಿಲ್ಲ ಅಂತಂದರೆ ಒಂದು ಸ್ಪೂನ್ ಸಹಾಯದಿಂದ ಕೆಳಗಡೆಯಿಂದ ಹಿಂಗೆ ತೆಗೆದ್ರೆ ಬೆಣ್ಣೆನ ತುಪ್ಪನ ಅದು ತಳ ಹಿಡ್ದಿರೋ ಥರ ಫೀಲ್ ಆಗುತ್ತೆ ನಮಗೆ. ಅದು ಆ್ಯಕ್ಚುಲಿ ತಳ ಹಿಡ್ದಿರಲ್ಲ, ನಮಗೆ ಹೇಗೆ ನೋಡಿದಾಗ ಅದು ತಳ ಹಿಡ್ದಿರೋ ಥರ ಫೀಲ್ ಆಗುತ್ತೆ. ಅಲ್ಲಿ ತನಕ ನೀವು ಕಾಯಿಸ್ಕೋಬೇಕಾಗುತ್ತೆ. ಆದಷ್ಟು ಕಮ್ಮಿ ಉರಿನಲ್ಲೇ ಇಟ್ಕೊಂಡು ಕಾಯಿಸ್ಕೊಳ್ಳಿ, ಮತ್ತು ಆಚೆ ಈಚೆ ಎಲ್ಲೂ ಹೋಗಬೇಡಿ. ಇದು ನೋಡಿ ಇವಾಗ ಇದಾಗಿದೆ. ಇವಾಗ ಆಫ್ ಮಾಡ್ಕೊತಾ ಇದ್ದೀನಿ ಸ್ಟವ್ನ. ಇವಾಗ ಸ್ವಲ್ಪ ಒಂದು ಹತ್ತು ನಿಮಿಷ ತಣ್ಣಗಾದ್ಮೇಲೆ ಇದನ್ನೊಂದು ಪಾತ್ರೆಗೆ ಸೋಸ್ಕೊಂಡಿದ್ದೀನಿ. ನೋಡಿ ಇವಾಗ ನಾವು ಈ ಪಾತ್ರೆಯಲ್ಲಿ ಕಾಯಿಸಿರೋದು ನಾವು ಸರಿ ಹೋಗಿದೆ ಅಂತಂದರೆ ನೋಡಿ ಈ ಥರ ಥರ ಸ್ವಲ್ಪ ಮಜ್ಜಿಗೆ ಅಂಶ ಎಲ್ಲ ತಳ ಹಿಡ್ಕೊಂಡಿರುತ್ತೆ. ನೋಡಿ ಇವಾಗ ಬೆಣ್ಣೆ ಏನಾದರೂ ಚೆನ್ನಾಗಿಲ್ಲ ಅಥವಾ ಮಜ್ಜಿಗೆ ಅಂಶ ಜಾಸ್ತಿ ಇತ್ತಂದರೆ ಅದು ತಳ ಹಿಡ್ಕೊಳ್ಳೋ ಅಂಶ ಜಾಸ್ತಿ ಇರುತ್ತೆ. ನೋಡಿ ಇಲ್ಲಿ ಬೆಣ್ಣೆ ಚೆನ್ನಾಗಿತ್ತು, ಅದಕ್ಕೋಸ್ಕರ ನನಗೆ ಎರಡು ಬಾಕ್ಸ್ ಬಂದಿದೆ ಇವಾಗಿದ್ದು. ಮುಕ್ಕಾಲು ಕೆ ಜಿ ನಾನು ಬೆಣ್ಣೆ ಹಾಕ್ಕೊಂಡಿದ್ದು. ನೋಡಿ ಫ್ರೆಂಡ್ಸ್, ಇದು ಈ ಥರ ಇದೆ. ಇದು ಸ್ವಲ್ಪ ತಾದ್ಮೇಲೆ ಇದು ಗಟ್ಟಿ ಆಗುತ್ತೆ. ಆವಾಗ ನೋಡಿ ಈ ಥರ ಬಂದಿದೆ, ಮರಳು ಮರಳಾಗಿರೋ ತುಪ್ಪ. ತುಂಬ ಚೆನ್ನಾಗಾಗುತ್ತೆ. ಬಿಸಿ ಬಿಸಿ ಅನ್ನಕ್ಕೆ ಮುದ್ದೆಗೆ ಎಲ್ಲ ಹಾಕ್ಕೊಬೋದು. ಪ್ಲೀಸ್ ಇದೇ ರೀತಿ ಸಪೋರ್ಟ್ ಮಾಡಿ. Thank you friends, thank you for watching.